ನಮ್ಮೆಲ್ಲರಿಗೆ ತಾಯಿಯಾಗಿ, ಕರುಣಾಮಯಿಯಾಗಿ, ಭಕ್ತರ ತಾಯಿ ಎನಿಸಿ, ಶಕ್ತಿ ದೇವತೆಯಾಗಿ ಚಿಕ್ಕ ಕೊರಟಗೆರೆ ಕ್ಷೇತ್ರದಲ್ಲಿ ನೆಲೆಸಿ ಭಕ್ತರ ಎಲ್ಲಾ ಅಭೀಷ್ಟಗಳನ್ನು ನೆರವೇರಿಸಿ ನಮ್ಮೆಲ್ಲರನ್ನು ಸದಾಕಾಲ ರಕ್ಷಿಸಿ ಪೊರೆಯುತ್ತಿಹಳು. ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವುದು ಸರ್ವವಿದಿತ. ಪ್ರತಿ ವರ್ಷದಂತೆ Shree Kempamma devi ಜಾತ್ರೆಯು ಯುಗಾದಿ ಹಬ್ಬದ ನಂತರದ ಅಷ್ಟಮಿಯಂದು ಮಡೆ ಆರತಿ, ನವಮಿಯಂದು ಅಗ್ನಿಕೊಂಡ ಮತ್ತು ಬಾಯಿಬೀಗ, ದಶಮಿಯಂದು ರಾತ್ರಿ ಶ್ರೀದೇವಿಯ ವೈಭವದ ರಥೋತ್ಸವ ಈ ರೀತಿ ನಡೆಯುತ್ತಿರುವುದು ವಾಡಿಕೆಯಾಗಿದೆ. ಈ ಮಹಾಜಾತ್ರೆಯ ನಂತರ ತಿಂಗಳ ಜಾತ್ರೆಯನ್ನು ಭಕ್ತರೆಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ನಡೆಸಿ ಶ್ರೀದೇವಿಯ ಕೃಪಾಕಟಾಕ್ಷವನ್ನು ಪಡೆಯುವುದು ಕೂಡ ಬಹುಕಾಲದಿಂದ ನಡೆದುಕೊಂಡು ಬಂದಿರುವುದು.